ಈ ಭಜನ್ಸು ಸ್ವಾಮಿ ದರ್ಶನದಿಂದ ಮಿಸ್ಸೆಸ್ಸು ನನ್ನನ್ನು ಬಿಟ್ಟಿದ್ದಾರೆ. ಇಲ್ಲ ಅಂದ್ರೆ ಅವ್ರ ಗ್ಯಾರಂಟಿ. ನಾನೇ ಸಾಯಿ ಪ್ರಕಾಶ್ ಅಂತ ಇಟ್ಕೊಂಡು ಯಾವುದೋ ಬಾರ್ಲು ಕೂತ್ಕೊಂಡು ಕುಡಿತಾ ಇದ್ದರೆ ನಿಮ್ಮೆಲ್ಲರಿಗೂ ಏನು ಅನ್ನಿಸ್ತದೆ? ವಿಷ್ಣು ನಾನು ಕರ್ಕೊಂಡು ಬಂದಿನಿ ಮಗ, ನೀನು ನನಗೆ ಸಿಕ್ಕಲಿಲ್ಲ ನೀನು. lion jagapatirao. ಆ ಸಮಯದಲ್ಲಿನೂ ಯಾಕೋ ಸ್ವಲ್ಪ ನಮಗೆ ಅವ್ರಿಗೆ ಸ್ವಲ್ಪ ಏರುಪೇರಾಯಿತು. ಪ್ರೀತಿ ಇರೋ ಕಡೆ ಸ್ವಲ್ಪ ಟೆನ್ಷನ್ ಆಗತ್ತೆ. ಅವ್ರು ಒಪ್ಕೊಂಡ್ರು ಆನಂದವಾಗಿ ನಾ ಐದಾರು ಪಿಕ್ಚರ್ ಮಾಡಿರೋನು. ನಾನು ಓಕೆನಾ ತೆಗೆದುಬಿಡೋಣ ಅಂದರೆ ಮುಗ್ದಿ ಮುಗ್ದಿರ್ಬೋದೇನೋ. saibaba ಮಾಡ್ಬೇಕಂತ ಅವ್ರಿಗೆ ಆಸೆ ಇತ್ತು. ಜಯಶ್ರೀ ದೇವಿ, ವಿಜಯ್ ಕುಮಾರ್ ಇವರೆಲ್ಲ ಕರ್ಕೊಂಡು ಹೋಗಿದ್ದಾರೆ ಪುನಃ. ಫಸ್ಟ್ ಪಿಕ್ಚರೇ ಡಿ ಗ್ಲಾಮರೈಸ್ ಕ್ಯಾರೆಕ್ಟರ್ ಚಿಕ್ಕ ಯಜಮಾನ್. ಅವ್ರ ತಾಯಿ ಒಂದೇ ಹೇಳಿದ್ದಾರೆ, ನನ್ನ ಮಗ ತುಂಬ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾನೆ, ಎಷ್ಟೊತ್ತು ಬರ್ತೀರಣ್ಣ ಅಂತ ಕೇಳ್ತೀನಿ ನಾನು.
ಓಕೆ.
ಎಷ್ಟೊತ್ತು ಬರಲಿ ಅಂತ ಅನ್ಬಿಟ್ಟು, అంటే ನಾವು ಕೇಳಿದ್ರೆ ನೀವು ಬರ್ತೀರಾ ಅಂತ. ಫೋರ್ಟೀನ್ ಟೈಮ್ಸ್ ಫೇಲ್ ಆಗಿ ಫಿಫ್ಟೀನ್ತ್ ಟೈಮು ಅದಾದಮೇಲೆ ಅವ್ರು ಮದುವೆ ಆಗಿದ್ದು, ಅದು ಬಿಫೋರ್ ಆಗಲಿಲ್ಲ.
ಕನ್ನಡದಲ್ಲಿ ಹೈಯೆಸ್ಟ್ ಸಿನಿಮಾ ಮಾಡಿರೋರು ಸರ್ ನೀವು, ಡೈರೆಕ್ಟ್ ಮಾಡಿರೋರು.
ಹೌದು,
ಹ್ಞೂ ನೂರು ಸಿನಿಮಾನ ಯಾರೂ ಟಚ್ ಮಾಡಿಲ್ಲ ನಿರ್ದೇಶನದಲ್ಲಿ.
ಕಷ್ಟ ಅದೇ.
ಭಾಳ ಕಷ್ಟ.
ಯಾಕಂದರೆ ಸಕ್ಸಸ್ ಇಲ್ಲ ಅಂದರೆ ನೆಕ್ಸ್ಟ್ ಪಿಕ್ಚರ್ ಬರಲ್ಲ.
ಹ್ಞೂ
ಸಕ್ಸಸ್ಸೇ ನಮ್ಮನ್ನು ತೊಗೊಂಡೋಗುತ್ತೆ. ಬಟ್ ಇಷ್ಟು ಸಕ್ಸಸ್ಗೆ ಕಷ್ಟಪಟ್ಟವರು ನನ್ನ ಕುಟುಂಬದವರು.
ಹ್ಞೂ
ಯಾಕಂದರೆ ಅವರ ತ್ಯಾಗ ಜಾಸ್ತಿ ಇದೆ.
ಹ್ಞೂ
ಬೆಳಗ್ಗೆ ನಾಲ್ಕುವರೆಗೆ ಮನೆ ಬಿಡ್ತೀವಿ, ಜನಾರ್ದನ್ ಹೋಟ್ಲಿಗೆ ಹೋಗ್ತೀವಿ, ನಾಲ್ಕು ಕುಣಗಲ್ ಆಭೂಷಣ ಅವ್ರ ಹತ್ರ ಸ್ಕ್ರಿಪ್ಟ್ ಎಲ್ಲ ಒಂದ್ಸಲ ರೇಂಜ್ ತೊಗೊಳ್ತೀವಿ. ಐದುವರೆ ಆರು ಗಂಟೆಗೆ ಶೂಟಿಂಗ್ ಹೋಗ್ತೀವಿ. ಒಂಬತ್ತು ಗಂಟೆಗೋ ಹತ್ತು ಗಂಟೆಗೆ ಶೂಟಿಂಗ್ ಪ್ಯಾಕಪ್ ಆಗ್ತೀವಿ. ಸ್ಟ್ರೈಟು ಚಾಮುಂಡೇಶ್ವರಿಗೆ ಹೋಗ್ತೀವಿ, ಏಟಿಂಗ್ ಮಾಡ್ಕೊತೀವಿ ಒಂದು ಟೂ ಅವರ್ಸ್. ಮನೆಗೆ ಬಂದು ಸ್ನಾನ ಮಾಡಿ ಪುನಃ ಓಡ್ತಾ ಇರ್ತೀವಿ. ನನ್ನ ಕುಟುಂಬ ತುಂಬ ಸಪೋರ್ಟ್ ಮಾಡಿದ್ದಾರೆ ಆ ವಿಷಯದಲ್ಲಿ.
ಹೌದು ಹೌದು.
ಒಬ್ಬ ಸಕ್ಸಸ್ಫುಲ್ ಮ್ಯಾನ್ ಹಿಂದೆ ಒಬ್ಬ ಹೆಂಗೆ ಹೆಂಗ್ಸಿರ್ತಾರಂತ ಹೇಳ್ತಾರಲ್ವ, ಅದಕ್ಕಿಂತ ಅವರ ತ್ಯಾಗದಿಂದಾನೇ ನಾವು ಸಕ್ಸಸ್ ಆಗಿದ್ದೀವಿ. ನನ್ನ ಮಗನ ಎಷ್ಟು ದಿನ ನಾನು ನೋಡಿ ಇರಲಿಲ್ಲ.
ಹ್ಞೂ
ಕಷ್ಟ. ಬೆಳಿಗ್ಗೆ ನಿದ್ರೆ ಮಾಡ್ತಾ ಇರ್ತಾರೆ, ರಾತ್ರಿ ವರ್ಷ ಮಲಗಿರ್ತಾನೆ.
ಮಲಗಿರ್ತಾರೆ.
ಹಬ್ಬದ ದಿನ, ಆಮೇಲೆ ಸೆಕೆಂಡ್ ಸಂಡೇ ಭಜನ್ಸ್ ಇರೋದು, ಸ್ವಾಮಿ ದರ್ಶನ ಇರೋದು. ಈ ಭಜನ್ಸು ಸ್ವಾಮಿ ದರ್ಶನದಿಂದ ಮಿಸ್ಸೆಸ್ಸು ನನ್ನನ್ನು ಬಿಟ್ಟಿದ್ದಾರೆ. ಇಲ್ಲ ಅಂದ್ರೆ ಅವ್ರ ಗ್ಯಾರಂಟಿ ನನಗೆ ಬ್ರೇಕ್ ಹಾಕಿರೋರೇನೋ.
ಹ್ಞೂ <laughs> ಹ್ಞೂ
ಕಷ್ಟ. ಯಾಕಂದರೆ ಜೀವನದಲ್ಲಿ ಸುಖ ಅಂದ್ರೆ ಏನು? ಕುಡಿಯೋದು ತಿನ್ನೋದಲ್ಲ, ಒಂದಾಗಿರೋದಷ್ಟೇ. ಸುಖ ಅಂದರೆ ಒಂದಾಗಿರೋದು. ಅದೇ ಸುಖ, ಅದೇ ಸಂತೋಷ, ಅದೇ ಆನಂದ, ಅದೇ ತೃಪ್ತಿ, ಅದೇ ಶಾಂತಿ.
ಸಿನಿಮಾದಲ್ಲಿರೋರಿಗೆ ಮನೆಯಲ್ಲಿರೋರು ಯಾಕೆ ಅಷ್ಟು ಬೇಗ ಇದು ಮಾಡಲ್ಲ, ಸಪೋರ್ಟ್ ಮಾಡಲ್ಲ ಅಂದರೆ ಇಂತಹ ಕಾರಣಗಳಿಗೆ ಮಾಡಲ್ಲ. ಸಿನಿಮಾದಲ್ಲಿ ಕುಡಿತ, ಚಟ, ಹೊರಗಡೆ ಹೋಗೋದು ಈ ಥರದ್ದು ಜಾಸ್ತಿ ಇರುತ್ತೆ ಅಂತ. ಬಹಳ ಅಪರೂಪ.
ನಾನು ಇಷ್ಟು ವರ್ಷ ಎಲ್ಲರೂ ಕೇಳ್ತಾರೆ how it is possible ಅಂತ.
ಹ್ಮ್
It is possible, it supported by Baba ಅಂತ ಹೇಳ್ತೀನಿ ನಾನು. ಸ್ವಾಮಿನೇ ಯಾರ ಮನಸ್ಸಿಗೆ ಇವನು ಕುಡಿಸ್ಬೇಕು, ಇವ್ರು ತಿನ್ನಿಸ್ಬೇಕು, ಇವನು ಹಾಲು ಮಾಡ್ಬೇಕಂತ ಯಾರು ಕನಸಲಿಲ್ಲ. ಬಾಬಾನೇ ಸಪೋರ್ಟ್ ಮಾಡಿದ್ದಾರೆ. ಈಗ ನಾನೇ ಸಾಯಿ ಪ್ರಕಾಶ್ ಅಂತ ಇಟ್ಕೊಂಡು ಯಾವುದೋ ಬಾರ್ಲು ಕೂತ್ಕೊಂಡು ಕುಡಿತಾ ಇದ್ದರೆ ನಿಮ್ಮೆಲ್ಲರಿಗೂ ಏನು ಅನ್ನಿಸ್ತದೆ? ಇನ್ನು ಬಾಬಾ ಸಿನಿಮಾ ಮಾಡಿದಾನೆ ಇವನು ನನ್ನ ಮಗ, ಹಾಂ ನನ್ನ ಅರ್ಹತೆ ಇದೆಯಾ ಅಂತ ಹೇಳ್ತಾರೆ.
ಹೆಸರು ನೋಡಿ.
ನಾನು ರಕ್ತದಾನ ಮಾಡಬೇಕು, ಅದಕ್ಕೆ ನಾನು ದಾಳಿಂಬೆ ತಿಂತೀನಿ, ಬೇರೆ ಯಾವ ಮಸಾಲ ಫುಡ್ ತಿಂದೆ, ನಾನ್ ವೆಜ್ ತಿಂದೆ, ನನ್ನನ್ನು ಕಾಪಾಡ್ಕೊತೀನಿ.
ಹ್ಮ್ ಹ್ಮ್ ಹ್ಮ್
ನಾನು ನನ್ನಿಂದ ಒಂದು ನಾಲ್ಕು ಜನ ಬದುಕಲಿ ಒಂದೊಂದು ಸಲ ಅಂತ ಆಸೆ ಪಡ್ತೀವಿ. ಕೊಡಬೇಕು ಅನ್ನುವಾಗ ಕಳ್ಕೋಬೇಕು. ಕೆಟ್ಟದೇ ಕಳ್ಕೊಂಡಿದ್ದೀನಿ ನಾನು, ಒಳ್ಳೇದೇನು ಕಳ್ಕೊಳ್ಳಿಲ್ಲ ನಾನು.
ಒಳ್ಳೇದನ್ನು ಕಳ್ಕೊಂಡಿಲ್ಲ ನಿಜ
ಏನು ಕೆಟ್ಟದಿದೆಯೋ ಅದು ಕಳ್ಕೊಂಡಿದ್ದೀನಿ. It is power of Sathya Sai Baba ಆಗ್ಬೋದು, ಶಿರ್ಡಿ ಬಾಬಾ ಆಗ್ಬೋದು, ಭಗವಂತ ಆಗ್ಬೋದು, ನಮ್ಮ ತಂದೆ ತಾಯಿ ಆಗ್ಬೋದು, ನನ್ನ ಮಿಸ್ಸಸ್ ಆಗ್ಬೋದು. ಕೆಟ್ಟದ್ದು ಕಳ್ಕೊಂಡಿದ್ದೀನಿ, ಕಳ್ಕೊಳ್ಳೋಕೆ ಅವಕಾಶ ಕೊಟ್ಟಿದ್ದಾರೆ ಅವರು.
ಅಲ್ಲ.
ಆಮೇಲೆ ಯಾವತ್ತೂ ಯೋಚನೆ ಇಲ್ಲ, ತಿನ್ನೋದಕ್ಕೆ ಟೈಮ್ ಇಲ್ಲ, ಇನ್ನು ಕೆಟ್ಟದ್ದು ಏನು ಯೋಚನೆ ಮಾಡ್ತೀವಿ ನಾವು?
ಹ್ಮ್
ಎಲ್ಲ ಆರ್ಟಿಸ್ಟು ಅದೇ ಥರ ನನ್ನ ಟ್ರೀಟ್ ಮಾಡಿದ್ದಾರೆ, ನಿರ್ಮಾಪಕರಂಗೆ ಟ್ರೀಟ್ ಮಾಡಿದ್ದಾರೆ.
ಸರ್, ನೀವು ನಿಮ್ಮ ಜರ್ನಿ ಶುರು ಆಗಿದ್ದು ಆ್ಯಕ್ಚುಲಾಗಿ ಒಂದು ಕನ್ನಡಿಗರೆಲ್ಲ ವಿಷ್ಣು ಸರ್ಗೆ ಆಭಾರಿಯಾಗಿರ್ಬೇಕು. ನಿಮ್ಮನ್ನ
ಹಂಡ್ರೆಡ್ ಪರ್ಸೆಂಟ್
ಆಂಧ್ರದಿಂದ ಕರ್ನಾಟಕಕ್ಕೆ ಕರ್ಕೊಂಡ್ಬಂದು ಸಿನಿಮಾ ನಿರ್ದೇಶಕರನ್ನಾಗಿ ಮಾಡಿದ್ರಿ. ನೋಡಿ, ನೀವು ನಿಮ್ಮ ಕರಿಯರ್ನಲ್ಲಿ ಮಾಡಿರೋ ನೂರ್ನಾಲ್ಕು ಸಿನಿಮಾದಲ್ಲಿ ನನ್ನ ಅಂದಾಜು ಎಂಬತ್ತಕ್ಕೂ ಹೆಚ್ಚು ಸಿನಿಮಾಗಳು ಕನ್ನಡದಲ್ಲೇ ಮಾಡಿದ್ದೀರಿ. ಸೊ ವಿಷ್ಣು ಸರ್ ಜೊತೆ ಒಡನಾಟ ನಿಮ್ಮದು ಅಲ್ಲಿ ಬೆಳೀತಲ್ಲ, ಹೇಗೆ ಒಬ್ಬ ವ್ಯಕ್ತಿ ಒಬ್ಬ ನಟರಾಗಿ ನೀವು ಅವ್ರನ್ನ ಕಂಡಂತೆ ಹೇಗಿರ್ತಿದ್ರು ಸೆಟ್ಟಲ್ಲಿ?
ಜೀವನದಲ್ಲಿ it is a bad phase ಅವ್ರಿಗೆ ನಮಗೆ.
ಹ್ಮ್
ಅವ್ರದ್ದೇ ಫಸ್ಟ್ ಪಿಕ್ಚರ್ ಮಾಡಬೇಕು ಬಂದವನು ನಾನು.
ಹ್ಮ್
ಆವಾಗ ಲೈಫ್ ಹೆಂಗಿರೋದು ಗೊತ್ತಿಲ್ಲ.
ಹ್ಮ್
ಅನಿವಾರ್ಯವಾಗಿ ಅವರು ಕೇಸಿನವರು ದೂರ ಆಗಿದ್ದಾರೆ, ಕೇಸಿನವನ್ನ ನಾನು ಕೈಗೆ ತೊಗೊಂಡಿದ್ದಾರೆ. ಇಬ್ಬರ ಮಧ್ಯ ಇನ್ನು ಪಿಕ್ಚರ್ಸ್ ಬರ್ತಾನೆ, ಹೇಳಿದ್ನಲ್ಲ, ಎರಡು ಪಿಕ್ಚರ್ ಸ್ಟಾರ್ಟ್ ಆಯಿತು, ಹಾಗೆ ಬರ್ತಾರಲ್ಲ ಮಗ ಬರ್ತಾನೆ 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 ಇದೆ. ವಿಷ್ಣು ನೋಡೋಕ್ಕೆ ನನಗೆ ಆಗ ಅವಕಾಶ ಆಗಲಿಲ್ಲ, ಅವ್ರನ್ನ ನೋಡೋಕ್ಕೆ, ಅವ್ರ ಪಿಕ್ಚರ್ ಮಾಡೋಕ್ಕೆ ಅವಕಾಶ ಆಗಲಿಲ್ಲ.
ಹ್ಮ್ ಹ್ಮ್
ಹತ್ರ ಹತ್ರ ತ್ರೀ ಫೋರ್ ಇಯರ್ಸ್ ಆದಮೇಲೆ ಆ ಕೈದಿ ಪ್ರೊಡ್ಯೂಸರ್ ಬಂದರು.
ಹ್ಮ್
ಫಸ್ಟ್ ಪಿಕ್ಚರು ಯಾರು ನನ್ನ ಮುತ್ಯಂತ ಮನುಷ್ಯ ಸಪೋರ್ಟ್ ಮಾಡಿದಾರೋ ಅವರು ಬಂದರು.
ಮಾಡಿದ್ರು. ಹ್ಮ್ ಹ್ಮ್
ಅವ್ರು ಬಂದು ನನ್ನ ಕರ್ಕೊಂಡು ಹೋಗಿದ್ದಾರೆ ಅವ್ರ ಹತ್ರ.
ಓಕೆ, ವಿಷ್ಣು ಅವ್ರ ಹತ್ರ.
ವಿಷ್ಣು, ನಾನು ಕರ್ಕೊಂಡು ಬಂದಿನಿ ಮಗ, ನೀನು ನನಗೆ ಸಿಕ್ಕಲಿಲ್ಲ ನೀನು. ಒಂದು ರೀತಿ ಬೇಜಾರಿನಲ್ಲಿ ಹೇಳಿದ್ರೆ ಒಂದು ಖುಷಿ ಪಟ್ಟಿದ್ದಾರೆ, ನಾ ಸರ್ ನನ್ನ ಸೆಲೆಕ್ಷನ್ ಕರೆಕ್ಟ್ ಅಲ್ವಾ ಅಂತ.
ಹ್ಮ್ ಹ್ಮ್ ಹ್ಮ್
ಇನ್ನೊಂದು, ನನಗೆ ಮಾಡಲಿಲ್ಲ ನೀನು ಬಡ್ಡಿ ಮಗ ನೀನು, ಇದು ತುಂಬ ಅನ್ಯಾಯಕರ ನೀನು, ಹಂಗೆ ಹಿಂಗಂತ ಒಂದು ಫ್ರೆಂಡ್ಲಿಯಾಗಿ ಮಾತಾಡಿದ್ದಾರೆ.
ಹ್ಮ್ ಹ್ಮ್
ಅದೇ lion jagapatirao.
ಹ್ಮ್ ಅದು ಫಸ್ಟ್ ಸಿನಿಮಾ ನಿಮ್ಮಿಬ್ಬರ ಕಾಂಬಿನೇಷನ್.
ಆ ಸಮಯದಲ್ಲಿನೂ ಯಾಕೋ ಸ್ವಲ್ಪ ನಮಗೆ ಅವ್ರಿಗೆ ಸ್ವಲ್ಪ ಏರುಪೇರಾಯಿತು. ಪ್ರೀತಿ ಇರೋ ಕಡೆ ಸ್ವಲ್ಪ ಟೆನ್ಷನ್ ಆಗತ್ತೆ, ಅದಕ್ಕೋಸ್ಕರ ಆಮೇಲೆ ಮಾಡೋಕ್ಕಾಗಲಿಲ್ಲ.
ಹ್ಮ್
ಇಲ್ಲಾಂದರೆ ನಾನು ಅವ್ರಿಗೋಸ್ಕರ ಅದ್ಭುತವಾದಂಥ ಕಥೆಗಳೆಲ್ಲ ಬರ್ಕೊಂಡಿದ್ದೀನಿ, ಒಂದೇ ಮಾಡಿದ್ದೀನಿ.
ಒಂದೇ ಸಿನಿಮಾ ಮಾಡಿದೆ.
ಹೇಳಿದ್ರಲ್ಲ, ಈ ಫೇಟ್ ವಿಚಿತ್ರವಾಗಿರುತ್ತೆ. ಅತಿ ಪ್ರೇಮ ಇದೆ ಅಲ್ವಾ, ಅತಿ ಪ್ರೀತಿ ಇದೆ ಅಲ್ವಾ, it will spoil us ಅಂತ
ಹ್ಮ್ ಹ್ಮ್ ವೆರಿ ಟ್ರೂ. ಅತಿಯಾದರೆ ಅಮೃತ ಕೂಡ ವಿಷ ಆಗುತ್ತೆ ಅಂತ ಮಾತಿದೆಯಲ್ಲ.
ವಿಷ ಆಗತ್ತಂತಾರಲ್ವಾ. ನಮ್ಮಿಬ್ಬರ ಮಧ್ಯದಲ್ಲಿ ಅಷ್ಟು ಬಾಂಡೇಜ್ ಸಣ್ಣ ವಿಷಯಕ್ಕೆ, ಯಾವುದೋ ಒಂದು ಸೀನ್ ವಿಷಯಕ್ಕೆ ನಾನು ಒಪ್ಕೊಳ್ಳಿಲ್ಲ, ಅವ್ರು ತೆಗಿ ಅಂತ ಹೇಳಿದ್ದಾರೆ ಲೈನ್ ಜಗಪತಿರಾವ್ನಲ್ಲಿ.
ಹ್ಞೂ ಶೂಟ್ ಆದಮೇಲೆ ಮೊದಲು
ಶೂಟಿಂಗ್ ಶೂಟಿಂಗ್ ಸ್ಪಾಟ್ನಲ್ಲಿ. ಅದು ಮನೇಲಿದ್ದರೆ ಚೆನ್ನಾಗಿರೋದು. ಸ್ಪಾಟ್ನಲ್ಲೇ ಡೈರೆಕ್ಟಾಗಿ ನಾನು ಬಿಡಲಿಲ್ಲ, ದೊಡ್ಡವರಾಗಿ ಅವರು ಬಿಡಲಿಲ್ಲ.
ಸೊ ಅಲ್ಲಿ ಇಬ್ಬರಿಗೂ ಒಂದು ಈಗ ಸಹಜವಾಗಿ
ಈಗ ಅಂದರೆ ಸಬ್ಜೆಕ್ಟ್ಗೋಸ್ಕರ ನಾನು ಮಾತಾಡಿದ್ದೀನಿ, ಅವ್ರು ಯಾಕೋ ಅದು ಕಾಂಪ್ರಮೈಸ್ ಆಗಲಿಲ್ಲ, ಆ ಸೀನೇ ಬೇಡ ಅಂತ ಹೇಳಿದ್ದಾರೆ, ಸೀನ್ ಬೇಕಂತ ನಾನು ಕೇಳ್ಕೊಂಡಿದ್ದೀನಿ, ಇಷ್ಟೇ.
ಮ ಹ್ಞೂ
ದೊಡ್ಡ ಇದು ಬೇರೆ ಏನಿಲ್ಲ.
ಅಷ್ಟೇ ವಿಚಾರ.
ಅವ್ರು ಒಪ್ಕೊಂಡ್ರು ಆನಂದವಾಗಿ ಇನ್ನೂ ಐದಾರು ಪಿಕ್ಚರ್ ಮಾಡಿರೋನು. ನಾನು ಓಕೆನಾ ತೆಗೆದುಬಿಡೋಣ ಅಂದರೆ ಮುಗ್ದಿ ಮುಗ್ದಿರ್ಬೋದೇನೋ, ಬಟ್ ಅಸೋಸಿಯೇಟ್ ಬಿಹೇವಿಯರ್ ಆಗ್ಬೋದು. ರಾಜಾರಾಮ್ ಅವರು ದೊಡ್ಡ ಕ್ಯಾಮೆರಾಮನ್, ಅವರ ಅವರ ಅವ್ರ ಹತ್ರ ನಾನು ಒಪ್ಕೊಳ್ಕೋನು ಒಂಥರ ಫೀಲ್ ಆಗಿದೆ, ಡೈರೆಕ್ಟರ್ ಸೋಲ್ಬಾರ್ದು ಅಂತ ಅಂದ್ಕೊಂಡಿದ್ದೇನೆ ನೋಡಿ.
ಹ್ಞೂ
ಬ್ಯಾಡ್ ಟೈಮ್ ಅನ್ನೋದು ಇರುತ್ತಲ್ವ, it will play on us. ಆ ಫೇಸ್ ಅವ್ರು ಒಪ್ಕೊಂಡ್ರು ನಾನು ಒಪ್ಕೊಂಡ್ರು ನಮ್ಮ ಸ್ನೇಹ ಇನ್ನೂ ಅದ್ಭುತವಾಗಿರೋದು. ಅವ್ರಿಗೂ ಅದ್ಭುತ ಸಿನಿಮಾ ನಾನು ಮಾಡಿರ್ಬೋದು, ನನಗೂ ನನ್ನ ಕೆರಿಯರ್ ಕೆರಿಯರ್ನಲ್ಲಿ ಅದ್ಭುತ ಸಿನಿಮಾಗಳು ಆಗ್ತಿತ್ತು.
ಆಗ್ತಿತ್ತೇನೋ
ಏನೋ ಈಗ ಮಾಡಿಲ್ಲ ಅಂತಲ್ಲ, ಅದೊಂದು ಚರಿತ್ರೆ ಆಗಿರೋದು.
ಅಲ್ಲ. ಆಮೇಲೆ ಅಂದರೆ ನೀವು ಅವ್ರನ್ನ ಸಂಪರ್ಕ ಅಂದರೆ ಮಾಡಲಿಲ್ವಾ, ಅಥವಾ ಅವರು ನಿಮ್ಮ ಜೊತೆ ಒಡನಾಟ ಬೆಳೆಸ್ಕೊಳ್ಳಿಲ್ವಾ?
ಬ ಆಗಲಿಲ್ಲ. ಆ saibaba ಮಾಡಬೇಕಂತ ಅವ್ರಿಗೆ ಆಸೆ ಇತ್ತು, ಶಿರ್ಡಿ saibaba ಸಿನಿಮಾ ಮಾಡಬೇಕಂತ.
ಹಾಂ ಹ್ಞೂ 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 ಹ್ಞೂ
ಜಯಶ್ರೀದೇವಿ, ವಿಜಯ್ ಕುಮಾರ್ ಇವರೆಲ್ಲ ಕರ್ಕೊಂಡೋಗಿದ್ದಾರೆ ಪುನಃ. ಜೆ ಕೆ ಭಾರವಿ ತುಂಬ ಆಸೆ ಇತ್ತು ಅವ್ರಿಗೆ.
ಹ್ಞೂ
ರೆಡಿ ಮಾಡ್ತಾ ಇದ್ದೀವಿ, ತೀರೋಗ್ಬಿಟ್ರು.
ಓ, ಈಗ ರೀಸೆಂಟಾಗಿ ಅವ್ರು ತೀರೋ ಟೈಮಲ್ಲಿ
ಹಾಂ ರೀ ಸರ್, ಹಾಂ ಇಲ್ಲದ ಹೋದರೆ ಅದೊಂದು ಮಾಡಿರ್ಬೋದು ನಾವು.
ಅಲ್ಲ, ಮಧ್ಯದಲ್ಲಿ ನಿಮ್ಮ ಅವರ ಜೊತೆ ಮಾತುಕತೆ ಏನೂ ಇರಲಿಲ್ಲ?
ನಾನು ತುಂಬ ಬ್ಯುಸಿ ಆಗಿದ್ದೀನಿ, ಮೇನ್ ಕಮಿಟ್ಮೆಂಟ್ಸು ಇದೆಯಲ್ವಾ, ಅದರಿಂದ ಏನಾಗುತ್ತಂದರೆ ನಕ್ಷತ್ರರು ಇರ್ತಾರೆ, ನಕ್ಷತ್ರರು ಕತ್ತು ಗೊತ್ತಲ್ವ, ಸತ್ಯ ಹರಿಶ್ಚಂದ್ರಲ್ಲಿ ಇರ್ತಾರಲ್ವ, ನಾರದರು ಇರ್ತಾರಲ್ವ,
ಹಾಂ ಓಕೆ ಹ್ಞೂ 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 ಇಲ್ಲ, ಚಿತ್ರರಂಗದಲ್ಲಿ ಈ ಥರ ಹೇಳೋರ್ನ ನಾನು ಬಹಳಷ್ಟು ಕೇಳಿದ್ದೀನಿ. ಅಂದರೆ ಚೆನ್ನಾಗಿದ್ದಾರೆ ಅಂದರೆ ಅವರನ್ನು ದೂರ ಮಾಡೋರ ಸಂಖ್ಯೆ ಹೆಚ್ಚಿರುತ್ತೆ ಸುತ್ತಮುತ್ತ ಇರೋರು ಇರುತ್ತೆ ಅಂತ.
ಒಂದು ಬ್ಯಾಚ್ ಇರುತ್ತೆ.
ಆ ರೀತಿ ಆಯ್ತಾ ಅಂತ ಅಂತ ನನ್ನ
ಆವಾಗ ಅದೇ ರೀತಿ ಸಿಂಪಲ್, ಮನೇಲಿ ಮಾತಾಡಿಕೊಂಡ್ರೆ ಸೆಟ್ಟಲ್ ಡಿಸ್ಕಷನ್ ಇರಲ್ಲ. ಸೆಟ್ಟಲ್ ಡಿಸ್ಕಷನ್ ಆದರೆ ಈಗೋಕ್ಕಿಂತ ಅದು ಚೆನ್ನಾಗಿದೆ ಅನ್ನೋದು ಒಂದು ಬ್ರೈನ್ ಬಂದ ಮೇಲೆ ನಾವು ಕಾಂಪ್ರಮೈಸ್ ಆಗಲ್ಲ.
ಹ್ಞೂ ಹ್ಞೂ
ಈಗ ರವಿಚಂದ್ರ ಕೆಲಸ ಮಾಡುವಾಗ ಎಲ್ಲ ಸೆಟ್ಟಲ್ಲಿರುವಾಗ ಡಿಸ್ಕಷನ್ ಆಗಲ್ಲ. ಸೆಟ್ಟಲ್ಲಿ ಡಿಸ್ಕಷನ್ ಆದರೆ ನಾವು ವೀಕ್ ಅಂತ ಅರ್ಥ ಬರುತ್ತೆ. ಯಾಕೆ ಓಕೆ ಮಾಡಿದ್ದೀನಿ ನಾನು, ಚೆನ್ನಾಗಿದ್ರೆ ಓಕೆ ಮಾಡಿದ್ದೀನಿ ನಾನು, ನಿಮಗೆಲ್ಲ ರೀತಿ ಕೊಟ್ಟಿದ್ದೀನಿ, ಆವಾಗ ಹೇಳ್ಬೇಕಾಯ್ತು, ಇವಾಗ ಹೇಳಿದ್ರೆ ಹೆಂಗೆ ಅಂತ ಈ ರೀತಿ ಹೋಗ್ತೀವಿ ನಾವು.
ಹ್ಞೂ
ಆಮೇಲೆ ಚೇಂಜ್ ಮಾಡೋಕ್ಕೆ ನಾವು ಒಪ್ಪಲ್ಲ ಸೆಟ್ನಲ್ಲಿ ಯಾರಾದ್ರೂ, ravichandran shankarnag ಅನ್ನೋದು ಯಾರೇ ಇದ್ರೂ ಸೆಟ್ನಲ್ಲಿ ಚೇಂಜ್ ಮಾಡೋಕ್ಕೆ ನಾವು ಒಪ್ಪಲ್ಲ. ಅದೊಂದು ಪ್ರಿನ್ಸಿಪಲ್ ನಮ್ಮದು. ಸೇ ಚೇಂಜ್ ಮಾಡೋಕೆ ಸ್ಟಾರ್ಟ್ ಮಾಡಿದ್ರೆ ಅದು ವೀಕ್ ಆಗ್ತಾ ಹೋಗುತ್ತೆ.
ಹ್ಞೂ ಹ್ಞೂ
ಹಾಲಲ್ಲಿ ನೀರು ಆಗ್ತಾ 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 ಕೊನೆಗೂ ಹಾಲಿನ ಸ್ವರೂಪ ಇರಲ್ಲ, ನೀರಿನ ಸ್ವರೂಪನೇ ಇರಲ್ಲ.
ಹ್ಞೂ
ಅದಕ್ಕೆ ಇಂಟರ್ಫರೆನ್ಸ್ ನಾನು ಒಪ್ಪಲ್ಲ ಯಾವತ್ತು.
ಓಕೆ. ravichandran ಅವರು ಕನ್ನಡದಲ್ಲೇ one of the finest technician.
Hundred percent
ಅವತ್ತಿನ ಕಾಲಕ್ಕೆ ತುಂಬ ಅಹೆಡ್ ಇದ್ದಂಥವ್ರು. ಅಂದರೆ ಅಹೆಡ್ ಅಂದರೆ ಅದ್ದೂರಿತನಕ್ಕೆ ಫ್ಯಾನಿಸಮ್ ಅಂತ ಒಬ್ಬ ಟೆಕ್ನಿಷಿಯನ್, ಅವರೇ ಒಬ್ಬ ನಿರ್ದೇಶಕರಾಗಿ ಸೆಟ್ಟಲ್ಲಿದ್ದಾಗ ಹೇಗಿರ್ತಾರೆ ಸರ್ ನಿರ್ದೇಶನ?
ಅವ್ರ ಫ್ಯಾ ಫ್ಯಾನಿಸಮ್ is a magic person, magician. ಒಬ್ಬ ಡಾಕ್ಟ್ರು ಇನ್ನೊಬ್ಬ ಡಾಕ್ಟರ್ ಸೇರುವಾಗ ಇಲ್ಲಿ ಸೋಲ್ಸೋದಲ್ಲ, ಇಷ್ಟಪಡೋದು.
ಹ್ಞೂ ಹ್ಞೂ
Number one punctuality, number two ನನ್ನಲ್ಲಿ ಹಾನೆಸ್ಟಿ, ಆಮೇಲೆ ಪರ್ಫೆಕ್ಟ್ ಟೆಕ್ನಿಷಿಯನ್ ನಾನು. ಯಾರನ್ನ ಯಾವ ರೀತಿ ಎಕ್ಸ್ಪೋಸ್ ಮಾಡಬೇಕು ಅನ್ನೋದು. ಫಸ್ಟ್ ಪಿಕ್ಚರೇ ಡಿ ಗ್ಲಾಮರೈಸ್ ಕ್ಯಾರೆಕ್ಟರ್ ಚಿಕ್ಕ ಯಜಮಾನ್, ಫಸ್ಟ್ ಟೈಮ್ ಅದೇ ಅವ್ರಿಗೆ ಇಷ್ಟ ಆಯಿತು.
ರೊಮ್ಯಾಂಟಿಕ್ ಹೀರೋ ಅಂತಲೇ ಅವರು ಹಂಗೆ ಬ್ರ್ಯಾಂಡ್ ಆಗಿದ್ದವರು.
ಅಂಥವನ್ನ ನಾವು ಸೆಂಟಿಮೆಂಟ್ ತೊಗೊಂಡು ಬಂದಿದ್ವಿ ನಾವು.
ಹ್ಮ್ ಹ್ಮ್ ಹ್ಮ್
ಅವ್ರ ತಾಯಿ ಒಂದೇ ಹೇಳಿದ್ದಾರೆ ಪಿಕ್ಚರ್ ನೋಡಿದ್ಮೇಲೆ, ನನ್ನ ಮಗ ತುಂಬ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾನೆ ಅಂತ.
<laughs>
Best comment from from his mother.
ಹೆಂಗಿತ್ತು ಅದು ಕನ್ವಿನ್ಸಿಂಗ್? ಆ ಕತೆ ಓಕೆ ಅಂತ ಫಸ್ಟಲ್ಲೇ ಇದಾಯ್ತಾ, ಈ ಸಿನಿಮಾ ಮಾಡಬೇಕು ಅಂತ ಹೊರಟಾಗ?
ಅದಕ್ಕೆಲ್ಲ ಅವರು ಬ ಹಿಂದೆ ಬಾಚ್ಕೊಂಡಿದ್ದು.
ಹ್ಮ್ ಅವ್ರಿಗೊಂದು ಹೇರ್ ಸ್ಟೈಲ್, ಒಂದು ಹೊಸ.
ಇದೆಲ್ಲ ಗ್ಲಾಮ್ ರೊಮ್ಯಾಂಟಿಕ್ ಆಗಿರುವಂಥ ravichandran ಫಸ್ಟ್ ಟೈಮ್ ಒಂದು ದೊಡ್ಡವನು ಚಿಕ್ಕ ಯಜಮಾನ.
ಹ್ಮ್
ಒಬ್ಬ ಡಾಕ್ಟ್ರ್ ಒಬ್ಬ ಡಾ ಹೇಳಿದಲ್ಲ, ಡಾಕ್ಟ್ರ್ ಇಷ್ಟಪಡಬೇಕಂದ್ರೆ ಇಷ್ಟದಿಂದ ಇಷ್ಟಪಡಬೇಕು, ಕಾಂಪಿಟೇಷನ್ದ ಇಷ್ಟಪಡೋಕ್ಕಾಗಲ್ಲ.
ಹ್ಮ್ ಹ್ಮ್
ನೀನೇ ನೀನೇನು ನಾನೇನು ನಾನೇನು ಅಂದರೆ ಮಾಡೋಕ್ಕಾಗಲ್ಲ.
ಆಗಲ್ಲ ಆಗಲ್ಲ.
ರಾಮಕೃಷ್ಣ ಎಂಥ ಕಾಮಿಡಿ ಪಿಕ್ಚರ್ ಅವ್ರ ಜೊತೆಯಲ್ಲಿ, ನೀಲಕಂಠ, ಯುಗಾದಿ ಒಡಬುಟ್ಟಿದೆ ಅವರು, shankarnag ಅವರು, ನರಸಿಂಹ ಅನ್ಎಂಪ್ಲಾಯ್ಮೆಂಟ್ ಮೇಲೆ ಅವರು ಚೆನ್ನಾಗಿ ವರ್ಕೌಟ್ ಮಾಡಿದ್ವಿ.
ಹೌದು ಹೌದು ಹೌದು, ಅವರು ಒಬ್ಬ ಒಳ್ಳೆ ಟೆಕ್ನಿಷಿಯನ್. ಹ್ಞೂ ಹ್ಞೂ ಓಕೆ
ನಮ್ಮನ್ನು ಕೂತ್ಕೊಳ್ಳಿ ನಿಂತ್ಕೊಳ್ಳಿ ಬಿಡಲ್ಲ ಅವರು, ಓಡ್ತಾ ಇರಬೇಕು, ಸಿನಿಮಾ ಓಡ್ತಾ ಇರಬೇಕು, ನಾವು ಓಡ್ತಾ ಇರಬೇಕು, ಬ್ರೈನು ಓಡ್ತಾ ಇರಬೇಕು.
ಓಕೆ
ಒಂದು ಸೆಕೆಂಡ್ ಟೈಮ್ ಕೊಡಲ್ಲ ಅವರು. ಹಾಂ ನೆಕ್ಸ್ಟ್ ಏನು ನೆಕ್ಸ್ಟ್ ಏನು ಅಂತಾನೆ ಇರ್ತಾರೆ ಅವರು.
ಹ್ಞೂ
ತುಂಬ ಇಂಟ್ರೆಸ್ಟಿಂಗ್ ಪರ್ಸನಾಲಿಟಿ, ತುಂಬ ಇಂಟ್ರೆಸ್ಟಿಂಗ್ ಪರ್ಸನಾಲಿಟಿ. ಯಾಕಂದರೆ ನಮ್ಮ ಬ್ಯಾಟ್ರಿ ಟ್ವೆಂಟಿ ಫೋರ್ ಸೆವೆನ್ ಓಡ್ತಾ ಇರಬೇಕು, ಡಿಸ್ಚಾರ್ಜ್ ಅನ್ನೋ ಪ್ರಶ್ನೆ ಇರಬಾರ್ದು ಅವರ ಅವರ ಸೆಟ್ಟಲ್ಲಿದ್ದರೆ.
ಹ್ಞೂ
ಅಷ್ಟು ನಮ್ಮನ್ನು ಆ್ಯಕ್ಟಿವೇಟ್ ಮಾಡ್ತಾರೆ.
ಹೌದು.
ಅಂಥವನ್ನು ಗೆದ್ದಿದ್ದೀವಿ. ಅಂಬರೀಷ್ ಬಗ್ಗೆ ಗೊತ್ತಲ್ವಾ,
ಸ್ಪೆಷಲಿ ಅವತ್ತಿನ ಎಲ್ಲ ನಿರ್ದೇಶಕರು ನಾನು ನೋಡಿರೋ ಹಾಗೆ ತುಂಬ ಡಿಸಿಪ್ಲಿನ್, ಟೈಮ್ ಸೆನ್ಸ್, ಆ ಟೈಮಿಗೆ ಶುರು ಮಾಡ್ತಿದ್ರು. ಅಂಬರೀಷ್ ಅಂತ ನಟರ ಜೊತೆ ಕೆಲಸ ಮಾಡಿ ಕೆಲಸ ಮಾಡೋದಿದೆಯಲ್ಲ, ಅದೊಂಥರ ಚಾಲೆಂಜು. ಅಂಬರೀಷು ಸ್ನೇಹಜೀವಿ, ಮಾತು ಹೊರಟು, ಹೃದಯ ಬಹಳ ಹೃದಯ ಶ್ರೀಮಂತಿಕೆ ಇರುವಂಥ ವ್ಯಕ್ತಿ.
ಮಂಡ್ಯದ ಬೆನ್ನೆ.
ಹಾಂ ಹೌದು. But when it comes to cinema making ಅಂತ ಬಂದಾಗ ಅಲ್ಲಿ ಒಂದು ಬೇರೆ ಪ್ರೊಫೆಷ್ನಲಿಸಮ್ ಬೇಕಾಗುತ್ತೆ, ಟೈಮು ಅದನ್ನೆಲ್ಲ ಕೀಪ್ ಅಪ್ ಮಾಡೋದು. ಅಂಥವ್ರ ಜೊತೆ ನೀವು ಐದಾರು ಸಿನಿಮಾ ಮಾಡಿದ್ರಿ ಅಂತ ಹೇಳಿದ್ರಿ, ಹೆಂಗೆ ಆ ಬ್ಯಾಲೆನ್ಸಿಂಗ್?
ನಾವು ಅವರಾಗ ಆಗಬೇಕು, ಅವ್ರು ನಮಗಾಗ ಆಗಬೇಕು. Is the greatest psychology. ಒಬ್ಬ ಡೈರೆಕ್ಟ್ರಿಗೆ ನೀವೇನಂತ ತಿಳ್ಕೋಬೇಕು ನಾನು ಫಸ್ಟು.
ಹ್ಞೂ
ಅದನ್ನು ನಾವು ಬ್ಯಾಲೆನ್ಸ್ ಮಾಡೋ ಕೆಪಾಸಿಟಿ ಇದ್ದರೆ ಸಕ್ಸಸ್ ಆಗ್ತೀವಿ, ಅದರ್ವೈಸ್ ಸೋಲ್ತೀವಿ ನಾವು. ಸಿಂಪಲ್. ಎಷ್ಟೊತ್ತು ಬರ್ತೀರಣ್ಣ ಅಂತ ಕೇಳ್ತೀನಿ ನಾನು.
ಓಕೆ
ಎಷ್ಟೊತ್ತು ಬರಲಿ ಅಂತ ಅನ್ಬಿಟ್ಟು, ಅಂದರೆ ನಾವು ಕೇಳಿದ್ರೆ ನೀವು ಬರ್ತೀರಾ ಅಂತ ಅನ್ಬಿಟ್ಟು,
<laughs> ಹಾಂ ಸ್ಟೈಲ್ ಅದು.
ಹಾಗೆ ಬರ್ತೀರಾ?
ಹಾಂ ಹಾಂ
ಬರಲ್ಲ. ಮರಿ ಎಷ್ಟೊತ್ತಿಗೆ ಬರ್ತೀವಿ ಅಂತ, ಬರ್ತೀವಿ ಒಂದು ಲೆವೆನ್ ತರ್ಟಿ ಒಳಗೆ ಬರ್ತೀವಿ.
ಅದ ಹ್ಞೂ
ಓಕೆನಾ, ನಿಮ್ಮಿಷ್ಟ, ನೋ ಪ್ರಾಬ್ಲಮ್. ಓಕೆ, ಹಾಂ ಓಕೆ. ರೀಡಿಂಗ್ ಆಯಿತು, ಸೆಟ್ಗೆ ಹೋಗಿದ್ವಿ.
ಹ್ಞೂ
ಅವ್ರು ಹೇಳಿದ ಪ್ರಕಾರ ಲೆವೆನ್ ತರ್ಟಿಗೆ ಬಂದರು. ಏನೇನು ಪ್ಲ್ಯಾನ್ ಮಾಡಿದ್ರಿ ಅಂತ ನಮ್ಮ ಅಸೋಸಿಯೇಟ್ ಲಿಂಗರಾಜನ್ ಲೆಕ್ಕ ಈ ಥರ ಐದಾರು ಸೀನು. ಏನು ಐದಾರು ಸೀನ್ ಸ್ಟಾರ್ಟ್ ಮಾಡಿದಿರಾ? ಹೌದು ಸರ್. ಟಕ್ಕ ಟಕ್ಕ ಅಂತ ಏನಿದೆಯೋ ವಿತಿನ್ ಒನ್ ಆ್ಯಂಡ್ ಹಾಫ್ ಅವರ್ನಲ್ಲಿ ಐದು ಸೀನ್ ಮುಗಿಸಿದ್ದೀನಿ ನಾನು.
ಐದು ಸೀನು
ಮುಗಿದೋಯ್ತಾ? ಹಾಂ, ಇದೆಲ್ಲ ಅಂತ ಆಲ್ರೆಡಿ ಡೈರೆಕ್ಟ್ ತೆಗೆದಾರೆ ಸರ್ ಅಂತ. ಅವ್ರು ಇಲ್ಲದೆ ಅವ್ರ ಕಾಂಬಿನೇಷನ್ ಶಾರ್ಟ್ಸ್ ಎಲ್ಲ ಟೋಟಲ್ ಐದು ಸೀನ್ ಫಿನಿಶ್ ಮಾಡಿದ್ದೀನಿ ನಾನು.
ಹೀರೋ ಶಾರ್ಟ್
ಶಾಕ್ ಆಗಿಬಿಟ್ರು ಅವರು.
ಇದು ಇದೊಂದು ಥರ ಇರುತ್ತಾ ಅಂತ. ಅವ್ರಲ್ಲಿ ಏನೇನಿದೆಯೋ ನಲ್ವತ್ತು ಶಾಟ್ ಐವತ್ತು shot already I have taken.
ಹ್ಞೂ ಅವ್ರು ಬಂದಮೇಲೆ ಅವ್ರಿರೋ ಶಾರ್ಟ್ಸ್.
ಅವ್ರು ಬಂದು ತೆಗೆದೆ ನಾನು. ಐದುವರೆ ಹೋಗ್ಬೋದನ್ನ ಅಂತ. ಹೋಗ್ಬೋದಾ, ಮುಗೀತಾ ಮುಗೀತಣ್ಣ, ಹಾಂ sairam ಏನೋ ಮಾಯ ಮಾಡ್ತಾಯಿದ್ರ ಅಂತ.
ಹ್ಞೂ ಹ್ಞೂ ಹ್ಞೂ
ನನ್ನ ಯಾವತ್ತೂ sairam ಅಂತ ಕರೆಯೋದು ಅವರು. ಹದಿನಾಲ್ಕು ಸಲ ಅವನು saibaba ಹತ್ರ ಕರ್ಕೊಂಡು ಹೋಗೋಂತ ಪ್ಲ್ಯಾನ್ ಮಾಡಿದ್ದೀನಿ ನಾನು. ಫೋರ್ಟೀನ್ ಟೈಮ್ಸ್ ಫೇಲ್ ಆಗಿ ಫಿಫ್ಟೀನ್ತ್ ಟೈಮು ಸ್ವಾಮಿ ಹತ್ರ ದರ್ಶನಕ್ಕೆ ಕರ್ಕೊಂಡು ಹೋಗಿದ್ದೀನಿ ಅವನು. ಅದಾದಮೇಲೆ ಅವ್ರು ಮದುವೆ ಆಗಿದ್ದು, ಅದು ಬಿಫೋರ್ ಆಗಲಿಲ್ಲ.
ಓಕೆ ಓಕೆ
ಸ್ವಾಮಿ ಈ ಬ್ಲೆಸ್ಡ್ ಎ ಲಾಟ್ ಅಂತ ಟೇಕ್ it easy ಪರ್ಸನ್ನ ಮರಿ ನಾವು ಸ್ವಾಮಿ ಹತ್ರ ಕರ್ಕೊಂಡೋಗಿದ್ವಿ, ಆಶೀರ್ವಾದ ಮಾಡಿಸಿದ್ವಿ. ಪಿಕ್ಚರ್ ಅನ್ಕೊಂಡ ಪ್ರಕಾರ ಶೂಟಿಂಗ್ ಮಾಡಿ ಮುಗಿಸಿದ್ವಿ. ಹೇಳಿದಲ್ಲ, ನೀನು ನಾನೇ ಆಗಬೇಕು, ನಾನು ನೀನಾದ ಆಗಬೇಕು, ನಾನು ನಾನೇ ನೀನು ನೀನೇ ಅಂದರೆ ಆಗಲ್ಲ. ಯಾಕಂದರೆ ಅವ್ರದ್ದೊಂದು ಸೈಕಾಲಜಿ, ಅವ್ರ ಫ್ರೆಂಡ್ಸು ಅದು ಎಲ್ಲ ಇರುತ್ತೆ.
ಅವ್ರದ್ದು ಬೇರೆನೇ ಸ್ಟೈಲ್. ಹಾಂ.
Daily ಮಾಧ್ಯಮ ಒಂದು ಒಳ್ಳೆ ಪ್ಲ್ಯಾಟ್ಫಾರ್ಮ್ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ದಯವಿಟ್ಟು ಎಲ್ಲರೂ ನೋಡಿ, ಸಬ್ಸ್ಕ್ರೈಬರ್ಸ್ ಆಗಿ, ಆಮೇಲೆ ಕನ್ನಡ ಚಾನಲ್ಗಳನ್ನ ಈ ಥರ you YouTube ಚಾನಲ್ಗಳನ್ನ ಎನ್ಕರೇಜ್ ಮಾಡಿ ಅಂತ ಹೇಳ್ಕೊಳ್ಳೋಕೆ ಆಸೆ ಪಡ್ತೀನಿ. Daily ಮಾಧ್ಯಮ.